Sandalwood ಬಹುನಿರೀಕ್ಷಿತ ರಾನಿ ಚಿತ್ರ ಬಿಡುಗಡೆಗೆ ಸಿದ್ಧವಾಗಿದ್ದು, ಈ ಪ್ರಯುಕ್ತ ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ರಾನಿ ಚಿತ್ರತಂಡ ಭೇಟಿ ನೀಡಿದ್ದಾರೆ. ನಾಯಕ ನಟ KiranRaj, ನಿರ್ದೇಶಕ ಗುರುತೇಜ್ ಶೆಟ್ಟಿ, ನಿರ್ಮಾಪಕರಾದ ಉಮೇಶ್ ಹೆಗ್ಡೆ, ಚಂದ್ರಕಾಂತ್ ಪೂಜಾರಿ, ನಟ ಗಿರೀಶ್ ಹೆಗ್ಡೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸಿ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ಚಿತ್ರದ ಯಶಸ್ಸಿಗಾಗಿ ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಿದ್ರು. ನಂತರ ಚಿತ್ರದ ಕುರಿತು uplus ಟಿವಿಯೊಂದಿಗೆ ಮಾತನಾಡುತ್ತಾ ನಟ KiranRaj, ಚಿಕ್ಕಂದಿನಿಂದಲೂ ನಾನು ನಂಬಿ ಬಂದ ದೇವರು ಶ್ರೀ ಮಂಜುನಾಥ ಸ್ವಾಮಿ. ಧರ್ಮಸ್ಥಳದಲ್ಲಿ ಏನಾದರೂ ಭಕ್ತಿಯಿಂದ ಬೇಡಿದ್ರೆ ಅದು ಈಡೇರುತ್ತೆ ಎಂದು ಚಿಕ್ಕಂದಿನಿಂದಲೂ ಮನೆಯಲ್ಲಿ ಕೇಳುತ್ತಾ ಬಂದಿದ್ದೇನೆ. ಈ ಬಾರಿಯೂ ಕೂಡ ಹೊಸ ನಿರೀಕ್ಷೆಯೊಂದಿಗೆ ಸಿನಿಮಾ ಕ್ಷೇತ್ರದಲ್ಲೂ ಯಶಸ್ಸು ಸಿಗಲೆಂದು ಪ್ರಾರ್ಥಿಸಿದ್ದೇನೆ ಎಂದು ತಿಳಿಸಿದ್ರು. ಈಗಾಗಲೇ ಪೋಸ್ಟರ್ ಮತ್ತು ಟೀಸರ್ನಿಂದಲೇ ಭಾರೀ ನಿರೀಕ್ಷೆ ಹುಟ್ಟುಹಾಕಿರುವ ಚಿತ್ರದ ಎರಡು ಹಾಡುಗಳನ್ನ ಬಿಡುಗಡೆ ಮಾಡಿರುವ ತಂಡ ಸದ್ಯದಲ್ಲೇ ಚಿತ್ರ ಬಿಡುಗಡೆ ದಿನಾಂಕವನ್ನ ಘೋಷಿಸಲಿದೆ.
ಸೊ ಚಿಕ್ಕ ವಯಸ್ಸಿಂದ dharmasthala ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್ ಜಾಗ ಆಗಿತ್ತು ನಮಗೆ. ಚಿಕ್ಕ ವಯಸ್ಸಲ್ಲಿ ಏನೇ ಕೇಳ್ಕೋಬೇಕು ಅಥವಾ ಏನೇ ಬೇಡ್ಕೋಬೇಕು ಅಂತ ನಮ್ಗೆ ಹೇಳ್ಕೊಟ್ಟಿದ್ದು ಒಂದೇ, ಇಲ್ಲಿ ಏನೇ ಕೇಳಿದ್ರು ಆಗುತ್ತೆ ಅಂತ. ಸೊ ಇವತ್ತು ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ದಿನ. ನಮ್ಮ ರಾನಿ ಸಿನಿಮಾ ಶೂಟಿಂಗ್ ಮುಗಿದು ಈಗ ರಿಲೀಸ್ಗೆ ರೆಡಿ ಆಗ್ತಿದೆ. ಸೊ ಎಲ್ಲ ದೇವರನ್ನು ಒಂದ್ಸಲ ಬೇಡ್ಕೊಂಡು, ಈಗ ಜನರ ಆಶೀರ್ವಾದ ದೇವರ ಆಶೀರ್ವಾದ ಎರಡೂ ಬೇಕಾಗಿದೆ. ಸೊ ಹಾಗಾಗಿ dharmasthala ಮತ್ತು ಅಕ್ಕಪಕ್ಕ ಇನ್ನೊಂದಷ್ಟು ದೇವಸ್ಥಾನಕ್ಕೆ ನಾವು ಈಗೆಲ್ಲ ಹೋಗ್ತಾ ಇದ್ದೀವಿ ಟೀಮ್ ಜೊತೆ. ಸೊ ಪ್ರೊಡ್ಯೂಸರ್ ಸರ್ ಇದ್ದಾರೆ, ನಮ್ಮ ಡೈರೆಕ್ಟರ್ ಸರ್ ಇದ್ದಾರೆ.
ಅದೇ ಇನ್ನೊಂದು ಈ ತಿಂಗಳು ನೆಕ್ಸ್ಟ್ ಮಂತಲ್ಲಿ ನಾವು ರಿಲೀಸ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಒಂದು ಟೀಮ್ ಜೊತೆ ಒಂದೆಲ್ಲ ಟೆಂಪಲ್ ವಿಸಿಟ್ ಕೊಡೋಣ ಅಂತ. ಸೊ ಇವಾಗ dharmasthala, ಹೀಗೆ ಕಟೀಲು, ಕೊರಗಜ್ಜ, ಇಲ್ಲೆಲ್ಲ ಸುಬ್ರಹ್ಮಣ್ಯ ಎಲ್ಲ ವಿಸಿಟ್ ಕೊಡ್ತಾ ಇದ್ದೀವಿ. ಇನ್ನು ಟೂ ಡೇಸ್ ಈ ಪ್ರೋಗ್ರಾಮ್ ಇದೆ. ಸೊ ರಿಲೀಸ್ ಡೇಟ್ಗೆ ಮತ್ತು ಎಲ್ಲ ದೇವರ ಆಶೀರ್ವಾದ ನಮ್ಮ ಟೀಮ್ ಮೇಲೆ, ಸಿನಿಮಾದ ಮೇಲೆ ಇರಲಿ ಅಂತ ಬೇಡ್ಕೊಳ್ತಾ ಇದ್ದೀವಿ.
ಸರ್, ಫಿಲಮ್ ಬಗ್ಗೆ ಒಂದೆರಡು ಮಾತಲ್ಲಿ ಹೇಳೋದಾದ್ರೆ? ಫಿಲಮ್ ಬಗ್ಗೆ.
ಫಿಲಮ್ ರಾನಿ ಸಿನಿಮಾ, ರಾನಿ ಅಂತ ಸಿನಿಮಾದ ಹೆಸರು. KiranRaj ಅವರು ಲೀಡ್ ರೋಲ್ ಆಗಿ ಮಾಡ್ತಾ ಇದ್ದಾರೆ. ತುಂಬ ಸೀನಿಯರ್ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು ಎಲ್ಲ ಸೇರ್ಕೊಂಡು ಮಾಡ್ತಾ ಇರೋದು. ಒಂದು ಎರಡು ವರ್ಷದಿಂದ ಇದ್ರ ಪ್ರಾಜೆಕ್ಟ್ ವರ್ಕ್ ನಡೀತಾ ಇತ್ತು. ಸೊ ಈಗ ಕಂಪ್ಲೀಟ್ ಆಗಿದೆ, ರಿಲೀಸ್ಗೆ ರೆಡಿ ಆಗಿದೆ. ಸೊ ರಾನಿ ಎಲ್ರಿಗೂ ತಲುಪಿಸ್ಬೇಕಂತ ಎಲ್ಲ ರೀತಿಯ ಒಂದು ಪ್ರಮೋಷನ್ ಇವೆಲ್ಲ ಶುರು ಮಾಡ್ಕೊಂಡಿದ್ದೀವಿ. ಸೊ ಅದೆಲ್ಲದಕ್ಕೂ ಮೊದಲು ದೇವರ ಆಶೀರ್ವಾದ ಇರಬೇಕು ಅಂತ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಸರ್, ನಿಮಗೆ ಈ ಫಿಲಮ್ ಅಲ್ಲಿ ಹೀರೋಯಿನ್ ಆಗಿ ಯಾರು ಪಾರ್ಟ್ ಆಕ್ಟ್ ಮಾಡ್ತಾ ಇದ್ದಾರೆ ಸರ್?
ಸುಮಾರು ಮೂರು ಜನ ಇದ್ದಾರೆ. ರಾಧ್ಯ ಅಂತ ಒಬ್ಬರು, ಸಮೀಕ್ಷಾ ಮತ್ತು ಅಪೂರ್ವ, ಮೂರು ಜನ ಇದ್ದಾರೆ.
ಸರ್, ಧಾರಾವಾಹಿಯಿಂದ ಫಿಲಮ್ಗೆ ಕಾಲಿಡ್ತಾ ಇದ್ದೀರಾ, ಹೇಗನ್ನಿಸ್ತಿದೆ ಸರ್?
ಆಬ್ವಿಯಸ್ಲಿ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಜೀವನದಲ್ಲಿ ಒಂದು ಗ್ರೋತ್ ಬೇಕೇ ಬೇಕು. ಲೈಫ್ ಒಂದು ಕರೆಕ್ಟ್ ಟ್ರ್ಯಾಕಲ್ಲಿ ಮೇಲೆ ಹೋಗ್ತಿದೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ನಮ್ಗೆ ಎಷ್ಟು ನಂಬಿಕೆ ಇರುತ್ತೋ ದೇವ್ರ ಮೇಲೆ ಅಷ್ಟೇ ಒಂದು ನಂಬಿಕೆ ಇಟ್ಟು ಇವತ್ತು ಒಂದು, because ತುಂಬ ದೊಡ್ಡ ಡಿಸಿಷನು ಆ್ಯಂಡ್ ತುಂಬ ಒಂದು ದೊಡ್ಡ ಸ್ಟೆಪ್ಪು ನನ್ನ ಲೈಫಲ್ಲಿ. ಸೊ ಆಬ್ವಿಯಸ್ಲಿ ಖುಷಿ ಆಗ್ತಿದೆ.
ಎಲ್ಲೆಲ್ಲ ಆಯ್ತು ಸರ್ ಶೂಟಿಂಗ್?
ಸೊ ಇದು ಬೆಂಗಳೂರು, Mysore ಈ ಸರೌಂಡಿಂಗಲ್ಲೇ ಸಿನಿಮಾ ಮುಗಿಸಿದ್ದೀವಿ ನಾವು. ಸೊ ಅಂದರೆ ಕತೆ ನಡೆಯೋದೇ Bangalore ಸಿಟಿ ಬ್ಯಾಕ್ ಡ್ರಾಪಲ್ಲಿ ನಡೀತಾ ಇರೋದ್ರಿಂದ ಸೊ Bangalore Mysore ಲ್ಲೇ ಇದರ ಸಿನಿಮಾ ಮುಗಿಸಿದ್ವಿ. ಹ್ಞೂ
ಸರ್, ಸಾಂಗ್ ರಿಲೀಸ್ ಆ ಥರ?
ಸಾಂಗ್ ಈಗ ಎರಡು ಸಾಂಗ್ ರಿಲೀಸ್ ಆಗಿದೆ. Next song release date final ಮಾಡ್ತಾ ಇದ್ದೀವಿ. So release before song trailer ಎಲ್ಲ ರಿಲೀಸ್ ಮಾಡ್ತೀವಿ ಮಾಡ್ತೀವಿ. ಪ್ರೊಡ್ಯೂಸರ್
ಒಂದು ಹೊಸ ಟೀಮು, ಎಲ್ಲರೂ ಒಂದು ರಾನಿ ಅಂತೇಳಿ ಒಂದು ಫಿಲ್ ಫಿಲ್ಮು ಫಿನಿಶ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ದೇವರ ಆಶೀರ್ವಾದ ಮೊದಲು ಬೇಕು ಎಲ್ಲದಕ್ಕೂ. ಅದಕ್ಕೆ ನಮ್ಮ ನಮ್ಮದೇ ಊರಿದು, ಅದಕ್ಕೇ ಬಂದು dharmasthala, ಕಟೀಲು, ಕುಕ್ಕೆ ಸುಬ್ರಹ್ಮಣ್ಯ, ಕೊರಗಜ್ಜ ಅಂತೇಳಿ ಸುಮಾರು ದೇವಸ್ಥಾನಕ್ಕೆಲ್ಲ ನಾವು ಪ್ಲ್ಯಾನ್ ಮಾಡಿದ್ದೀವಿ. ದೇವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ, ಜನರ ಆಶೀರ್ವಾದ ಇರಲಿ, ಎಲ್ಲರೂ ಆಶೀರ್ವಾದ ಇರಲಿ, ಫಿಲ್ಮ್ ಒಂದು ದೊಡ್ಡ ಸಕ್ಸಸ್ ಆಗಬೇಕಂತೇಳಿ ಬೇಡ್ಕೊಳ್ತೀವಿ. ತುಂಬ thanks.
ಸರ್, ನಿಮ್ಮ ಹೆಸರು?
ಚಂದ್ರಕಾಂತ್ ಪೂಜಾರಿ ಅಂತೇಳಿ.
ನಿಮ್ಮ ಊರು ಇದು ಅಂತಂದ್ರೆ ಸರ್, ಎಕ್ಸಾಕ್ಟ್ ಎಕ್ಸಾಕ್ಟ್ ಆಗಿ ನಿಮ್ಮ ಊರು ಯಾವುದು ಸರ್?
ಹಾಂ, ನನ್ನ ಹೆಂಡ್ತಿದು ಬೆಳ್ತಂಗಡಿ, ನಮ್ಮದು ಬ್ರಹ್ಮಾವರ.
ಬ್ರಹ್ಮಾವರ. ಸೊ ನೀವು ನಮ್ಮ ಊರಿನವರೇ.
ಹೌದೌದು, ಖಂಡಿತ.
ಸೊ you
ಹೇಳಿ
producer.
ನಮಸ್ಕಾರ. ನಾವು ರಾಣಿಗೋಸ್ಕರ ತುಂಬ ಇದು ಮಾಡ್ತಾ ದೇವಸ್ಥಾನದ ದೇವರ ಹತ್ರ ಬೇಡಿ ಒಂದು ಆಶೀರ್ವಾದ ತಗೊಳ್ಳೋಣ ಅಂತ. ಟೀಮ್ ವರ್ಕು ತುಂಬ ಚೆನ್ನಾಗಿ ಬಂದಿದೆ, ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆಲ್ರೆಡಿ ಎರಡು ಸಾಂಗ್ ರಿಲೀಸ್ ಮಾಡಿದ್ದೇವೆ. ಆ, ಅದಕ್ಕೋಸ್ಕರ ದೇವಸ್ಥಾನ ಕೆಲವೊಂದು ರೌಂಡ್ ಹೊಡಿತಾ ಇದ್ದೇವೆ ನಾವೆಲ್ಲ.
ಸರ್, ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡೋ ಪ್ಲಾನ್ ಇದೆ?
ಹೌದು, ಎಲ್ಲ ಆಲ್ ಓವರ್ ಕರ್ನಾಟಕ ಪ್ಲ್ಯಾನ್. ನಾನು ಈ ಊರಿನವನೇ, ನಿಯರೆಸ್ಟ್ ವೇಣೂರಿನವ. ನಾವು ಸಹ ನಾವು ಇಲ್ಲೇ ಹುಟ್ಟಿ ಬೆಳೆದವರು, ವೇಣೂರು ಬೆಳ್ತಂಗಡಿ ಹತ್ತಿರದವರು.
ನೀವು ಊರಿನವರೇ ಸರ್?
ಹೌದು ಹೌದು ಹೌದು.
ಇವರು ಊರಿನವರು, ಇವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್.
ನಾವು
ಓಕೆ, ನೀವು ಸರ್?
ಹಾಂ, ನಾನು ಇಲ್ಲಿ ಆ್ಯಕ್ಚುಲಿ ನಂದು ನಾರಾವಿ ಅಂತೇಳಿ. ನಾವು ಅದೇ ಬೆಳಿಗ್ಗೆ ಒಂದು ಐದು ಗಂಟೆಗೆ ಬೆಂಗಳೂರು ಬಿಟ್ಟಿದ್ದೀವಿ. ನಾವು ಯಾವ ಬಿಫೋರ್ ಶೂಟಿಂಗ್ ಸ್ಟಾರ್ಟ್ ಆಗೋ ಮುಂಚೆ ನಾವು ದೇವ್ರದ ದರ್ಶನ ಪಡ್ಕೊಂಡು ಅವರ ಆಶೀರ್ವಾದ ಪಡ್ಕೊಂಡು ಸ್ಟಾರ್ಟ್ ಮಾಡಿದ್ರು. ಈಗ ನಮ್ಮದು ಶೂಟಿಂಗ್ ಮುಗ್ದು ಇನ್ನೇನು ರಿಲೀಸಿಗೆ ನಾವು ರೆಡಿ ಮಾಡ್ತಾ ಇದ್ದೇವೆ. ಹಾಗೇನೀಗ ಸೂರ್ಯ ಮತ್ತು ಸೌತಡ್ಕ, ಇಲ್ಲಿ dharmasthala ಮಂಜುನಾಥ ಸ್ವಾಮಿ ದರ್ಶನ ಪಡೆದು, ಹಾಗೆ ಇನ್ಮೇಲೆ ಕಟೀಲು, ಆಮೇಲೆ ಕೊರಗಜ್ಜನ ಟೆಂಪಲ್ಗೆ ಹೋಗಿ ಹಾಗೆ ಸೀದಾ ಬೆಂಗಳೂರು ಹೋಗೋ ಪ್ಲ್ಯಾನ್ ಮಾಡ್ತಿದ್ದೇವೆ. ಹಾಗಿದೆ ಇನ್ನೊಂದು ಎರಡು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಟೀಮ್ ಮೇಲೆ ಇರಲಿ. Thank you, ಧನ್ಯವಾದಗಳು.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಆರಂಭವಾದ ಶ್ರೀ dharmasthala ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. ಹದಿನಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ dharmasthala ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ ಒಂದು ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ dharmasthala ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ zero eight two five six two three four seven six zero.